ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise Lord, dear brothers and sister. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every day Jesus comforts with his words. ಈ ದಿನದ ವಾಕ್ಯ ಕೀರ್ತನೆಗಳು ಐವತ್ತೊಂದನೇ ಅಧ್ಯಾಯ ಹತ್ತನೇ ವಚನ ಓದಿಕೊಳ್ಳೋಣ. ಓ ದೇವರೇ, ಶುದ್ಧ ಹೃದಯವನ್ನು ನನ್ನಲ್ಲಿ ಸೃಷ್ಟಿಸು, ಸರಿಯಾದ ಆತ್ಮವನ್ನು ನನ್ನ ಅಂತರಂಗದಲ್ಲಿ ಮತ್ತೆ ನೂತನಪಡಿಸು. ಆಮೇನ್. ಇಲ್ಲಿ ದೇವರ ವಾಕ್ಯ ಓದಿರುವಾಗ ಕೀರ್ತನೆ ಭಾಗ ಐವತ್ತೊಂದು ಹತ್ತನೇ ವಚನ ಇಲ್ಲಿ ದಾವೀದನು ಬರೆದಿರುವಂಥ ಕೀರ್ತನೆ ಆಗಿದೆ. ಏನಕ್ಕೆ ಆತನಲ್ಲಿ ಪಶ್ಚಾತ್ತಾಪ ಹೃದಯವನ್ನು ನೊಂದುವಂಥ ಮನಸ್ಸಿನಲ್ಲಿ ಇಟ್ಕೊಂಡು ದೇವರ ಮುಂದೆ ಹೇಗೆ ಪಾಪದ ಅರಿಕೆಗಳನ್ನು ಮಾಡ್ತಿದ್ದಾನೆ. ದಾವೀದನು ಒಂದು ದಿನ ಅರಮನೆಯ ಮಾಳಿಗೆ ಮೇಲೆ ತಿರುಗಾಡುತ್ತಿರುವಾಗ ಅಲ್ಲಿ ಮಾಳಿಗೆ ಮೇಲೆಯಿಂದ ಕೆಳಗಡೆ ಬಗ್ಗಿ ನೋಡುವಾಗ ಒಬ್ಬ ಸ್ತ್ರೀಯಳು ಸ್ನಾನ ಮಾಡೋದನ್ನು ನೋಡ್ತಾನೆ. ಅದು ನೋಡಿ ಆದಮೇಲೆ ಅವನಿಗೆ ಆ ಸ್ತ್ರೀಯಳು ಸೌಂದರ್ಯಳು ರೂಪವಂತಳಾಗಿ ಕಾಣಿಸ್ಕೊಳ್ತಾಳೆ. ಆ ಸಮಯದಲ್ಲಿ ಆತನು ಅಲ್ಲಿರುವಂಥ ಸೇವಕನ ಕರೆದು ಕೇಳುವಾಗ, ಯಾರ ಹೆಂಡತಿ ಅಂತ ಕೇಳುವಾಗ ಊರಿಯನ ಹೆಂಡತಿಯಾದ ಬತ್ಷೆಬಳು ಎಂಬುದಾಗಿ ಗೊತ್ತಾಗುತ್ತೆ. ಆ ಸಮಯದಲ್ಲಿ ಆತನು ದೂತರಿಗೆ ಹೇಳಿ ಆ ಹೆಂಗಸನ್ನು, ಆ ಸ್ತ್ರೀಯನ್ನು ಅರಮನೆ ಕರೆದುಕೊಂಡು ದೇವರಿಗೆ ವಿರೋಧವಾದ ಕಾರ್ಯ ಮಾಡ್ತಾನೆ. ಅವಳ ಸಂಗಡ ಮಲಗಿಕೊಳ್ಳುವಂತನಾಗಿರ್ತಾನೆ. ಆ ದಿನದಲ್ಲಿ ಮತ್ತೆ ಅವಳು ಮನೆಗೆ ಹಿಂತಿರುಗಿ ಹೋಗ್ತಾಳೆ. ಆ ಸಮಯದಲ್ಲಿ ಊರಿಯನು ಯುದ್ಧವನ್ನು ಮಾಡಿಕೊಂಡು ಬರ್ತಾರೆ ಅರಮನೆಗೆ. ಆದರೆ ಆ ಸಮಯದಲ್ಲಿ ಆತನು ಮತ್ತೆ ಹಿಂತಿರುಗಿ ಹೋಗೋದಿಲ್ಲ ಮನೆಗೆ. ದಾವೀದನು ಹೇಳ್ತಾನೆ, ಹೋಗು, ಪ್ರಯಾಣದಿಂದ ಬಂದಿದ್ಯಾ, ಪ್ರಯಾಸ ಆಗಿದೆ, ಮನೆಗೆ ಹೋಗಿ ಊಟ ಮಾಡಿ ಮಲಗಿಕೋ ಅಂತ ಹೇಳೋ ಹೇಳಿ ಕಳಿಸ್ತಾನೆ. ಆದರೆ ಊರಿಯನು ಹೋಗೋದಿಲ್ಲ. ಆ ಸಮಯದಲ್ಲಿ ಅರಮನೆ ಬಾಗಿಲ ಬಳಿನೇ ಮಲಗಿಕೊಳ್ತಾನೆ ರಾತ್ರಿ. ಆ ವಿಷಯ ದಾವೀದನಿಗೆ ಗೊತ್ತಾಗುತ್ತೆ. ಗೊತ್ತಾದಾಗ ಅವನೇನು ಮಾಡ್ತಾನೆ, ಊರಿಯನು ಹೋಗಿಲ್ಲ ಎಂಬುದಾಗಿ ಗೊತ್ತಾಗಿರುವಾಗ ಆಯಿತು ಎಂಬುದಾಗಿ ಇಲ್ಲೇ ಇರು ಎಂಬುದಾಗಿ ಹೇಳ್ತಾನೆ, ನಾಳೆ ಹೋಗುವಂತೆ ಎಂಬುದಾಗಿ. ಸರಿ ಎಂಬುದಾಗಿ ಹೇಳಾದಮೇಲೆ ಮತ್ತು ಮಾರನೇ ದಿನ ಆತನ ಊರಿಯನನ್ನು ಕಳ್ಕೊಂಡು ದಾವೀದನು ಊಟ ಮಾಡುವಂತನಾಗಿರ್ತಾನೆ. ಅಲ್ಲಿ ಊಟ ಮಾಡಿ ಆತನಿಗೆ ಅಮಲೇರುವಷ್ಟು ಕುಡಿಸುವಂತನಾಗಿರ್ತಾನೆ. ಕುಡಿಸಾದ್ಮೇಲೆ ಸಾಯಂಕಾಲದವರೆಗೂ ತನ್ನ ಜ ಯಜಮಾನ ಸೇವಕರ ಜೊತೆನೇ ಅವನು ಮಲ್ಕೊಡ್ತಾನೆ. ಮಲ್ಕೊಂಡಾದ್ಮೇಲೆ ಆತನ ಪತ್ರವನ್ನು ಉರಿಯನ ಕೈಲೇ ಬರೆಸ್ತಾನೆ. ಅದು ಏನಂತೆ ಅಂತ ಹೇಳಿದಾಗ, ಉರಿಯನ ಸ್ವಂತ ಕೈಯಿಂದಲೇ ಒಂದು ಪತ್ರವನ್ನು ಬರೆಸ್ತಾನೆ. ಘೋರವಾದ ಯುದ್ಧದಲ್ಲಿ ನನ್ನನ್ನು ಮುಂದೆ ನಿಲ್ಲಿಸಿ ನಾನು ಸಾಯಿಸಬೇಕು ಘೋರವಾಗಿ ಎಂಬುದಾಗಿ ಬರೆದು ಎಲ್ಲ ಕಡೆ ಅವನು ಕೊಡುವಂತನಾಗಿರ್ತಾನೆ. ಆ ಸಮಯದಲ್ಲಿ ಆ ಪತ್ರವನ್ನು ತೆಗೆದುಕೊಂಡು ಅಲ್ಲಿರುವಂಥ ಸೇವಕರು, ಒಡೆಯರು ಎಲ್ಲರಿಗೂ ಸೇರಿ ಎಲ್ಲ ಕಡೆ ಕೊಡುವಂತನಾಗಿರ್ತಾನೆ ದಾವೀದನು. ಯುದ್ಧದಲ್ಲಿ ದ ಊರಿಯನನ್ನು ಅಲ್ಲಿರೋ ಸೈನಿಕರು ಎಲ್ಲರೂ ಸೇರಿಸಿ ಸಾಯ ಸಾಯಿಸುವಂತನಾಗಿರ್ತಾನೆ. ನೋಡಿ, ಒಂದು ನಿರಪರಾಧವಾದ ರಕ್ತವನ್ನು ಅವನು ಸುರಿಸುವಂಥ ಕೈಗಳು ಒಪ್ಪಿಸ್ಕೊಡ್ತಾನೆ. ಜೊತೆಗೆ ಬೇರೆಯವರ ಹೆಂಡತಿಯನ್ನ ತನ್ನ ಹೆಂಡತಿಯಾಗಿ ಮಲ್ಕೊಳ್ಳೋಕೆ ಉಪಯೋಗಿಸ್ಕೊಳ್ಳುವಂತನಾಗಿದ್ದಾನೆ. ದೇವರಿಗೆ ವಿರೋಧವಾಗಿ ಭಯಂಕರವಾದ, ದೇವರು ಎಂದೆಂದೂ ಕ್ಷಮಿಸಂಥ ಪಾಪದ ಕೃತ್ಯವನ್ನು ಆತನು ಮಾಡುವಂತನಾಗಿರ್ತಾನೆ. ಆ ಸಮಯದಲ್ಲಿ ಕೀರ್ತನೆ ಐವತ್ತೊಂದನೇ ಅಧ್ಯಾಯ ಆತನು ಬರೆಯುವಂತನಾಗಿದ್ದಾನೆ. ಅದು ಪಶ್ಚಾತ್ತಾಪದಲ್ಲಿರುವಾಗ ಆತನ ಐವತ್ತೊಂದನೇ ಅಧ್ಯಾಯ ಕೀರ್ತನೆ ಹತ್ತನೇ ವಚನ ಅವನು ಈ ರೀತಿಯಾಗಿ ಬರೆಯಲ್ಪಟ್ಟಿದ್ದಾನೆ. ಅವನು ಐವತ್ತೊಂದನೇ ಹತ್ತನೇ ವಚನ ಹೇಳುತ್ತೆ, ಓ ದೇವರೇ, ಶುದ್ಧ ಹೃದಯವನ್ನು ನನ್ನ ಸೃಷ್ಟಿಸು. ಅದನ್ನು ಬೇಡ್ಕೊಳ್ಳುವಂತನಾಗಿದ್ದಾನೆ. ನನಗೆ ಒಂದು ಶುದ್ಧವಾದ ಹೃದಯ, ನನ್ನಲ್ಲಿ ಯಾವುದು ಕಪಟತನವ ಬೇಡ, ಬೇರೆಯವ್ರ ಮೇಲೆ ತುಂಬ ದುರಾಸೆ ಬೇಡ, ಬೇರೆಯವರ ಮೇಲೆ ಅತಿಯಾಗಿ ಕೋಪ ದ್ವೇಷವುಳ್ಳವನಾಗಿ ಬೇರೆಗೆ ನನಗೆ ಬೇಕು ಅದು ಅವರಲ್ಲಿರುವಂಥದ್ದು, ಆ ರೀತಿಯಾದ ಹೃದಯ ನಮ್ಮಲ್ಲಿ ಬೇಡ, ತೆಗೆದಾಕು. ನೂತನ ಸು ಶುದ್ಧವಾದ ಹೃದಯ ನನ್ನನ್ನು ಶು ಸೃಷ್ಟಿಸು, ಮತ್ತೆ ಅನ್ನು ಪುನರ್ಜೀವನ ಕೊಡು ಅನ್ನೋ ರೀತಿಯಲ್ಲಿ ಆತನು ಕೇಳುವಂತನಾಗಿದ್ದಾನೆ. ಸರಿಯಾದ ಆತ್ಮವನ್ನು ನೋಡಿ, ಯಾವುದು ಸರಿ ತಪ್ಪು ಎಂಬ ತಿಳುವಳಿಕೆಯಾದ ಆತ್ಮ ನನಗೆ ಅಂತರಂಗದಲ್ಲಿ ಮತ್ತೆ ನೂತನ ಪಡಿಸು. ನಮ್ಮ ಹೃದಯದ ಅಂತರಂಗದಲ್ಲಿ ಶೋಧಿಸುವ ದೇವರು ಆತನಾಗಿರುವಾಗ ಆತನ ಕೇಳ್ತಿದ್ದಾನೆ, ಅಂತರಂಗದಲ್ಲಿ ಮತ್ತೆ ನೂತನ ಪಡಿಸು ಎಂಬುದಾಗಿ ಕೇಳ್ಕೊತಾನೆ. ಆಮೇಲೆ ನೋಡುವಾಗ ಮತ್ತಾಯ ಐದನೇ ಅಧ್ಯಾಯ ಎಂಟನೇ ವಚನವನ್ನು ನೋಡ್ಕೊಳ್ಳೋಣ. ದೇವರ ಬಳಿ ನಾವು ಬರುವಾಗ ಆತನ ಶುದ್ಧವುಳ್ಳವರಾಗಿರಬೇಕು. ನಾವು ನಮ್ಮಲ್ಲಿ ಯಾವುದೊಂದು ಪಾಪದ ಕಲೆ ಇರಬಾರ್ದು, ತಪ್ಪಿದ ತಪ್ಪಾದ ಮಾರ್ಗದಲ್ಲಿ ನಾವು ಹೋಗುವಂತರಾಗಿರಬಾರ್ದು. ಆತನು ಹೇಗೆ ಇಷ್ಟಪಡ್ತಾನೆ, ಶುದ್ಧ ಹೃದಯವನ್ನು ಆತನ ಇಷ್ಟಪಡುವಂತನಾಗಿ ನಮ್ಮ ದೇವರು ಪರಿಶುದ್ಧನಾಗಿರೋ ಪ್ರಕಾರ ಆತನ ಮಕ್ಕಳು ನಾವಾಗಿರುವಾಗ ನಾವು ಪರಿಶುದ್ಧತೆಗೆ ಕಾಪಾಡುವ ರೀತಿಯಲ್ಲಿ ನಾವು ಇರಬೇಕು. ಮತ್ತಾಯ ಐದನೇ ಅಧ್ಯಾಯ ಎಂಟನೇ ವಚನ ಹೇಳುತ್ತೆ, ಶುದ್ಧ ಹೃದಯವುಳ್ಳವರು ಧನ್ಯರು, ಯಾಕೆಂದರೆ ಅವರು ದೇವರನ್ನು ನೋಡುವರು. ಆಮೇನ್. ನೋಡಿ, ಇಲ್ಲಿ ಏನು ಹೇಳ್ತಿದ್ರೆ, ಒಂದು ದೇವರ ಬಳಿ ಬರುವಾಗ ಆತನಿಗೆ ಒಂದು ಶುದ್ಧವಾದ ಹೃದಯ ನಮ್ಮಲ್ಲಿ ದೊರಕುವಂಥದ್ದಾಗಿದೆ. ದೇವರ ಮಾತನ್ನ ಕೇಳದಲ್ಲೇ ಹೋಗುವಾಗ, ಮಾತಿಗೆ ಅವಿಧೇಯತೆಯಲ್ಲಿರುವಾಗ, ನಮ್ಮ ಸ್ವಂತ ಆಲೋಚನೆ ಇರುವಾಗ ಭಯಂಕರವಾದ ಪಾಪಕ್ಕೆ ನಾವು ಒಳಗಾಕಿ ನಮ್ಮ ಹೃದಯ ಪ್ರೇರೇಪಿಸಿದ ನಮ್ಮ ಮನಸ್ಸು ಒಳಗೊಳ್ಳುತ್ತದೆ. ಅದಕ್ಕೆ ನಾವು ದೇವರ ಮುಂದೆ ಪರಿಶುದ್ಧ ಹೃದಯವನ್ನು ನಾವು ಪ್ರತಿನಿತ್ಯ ಕೇಳಿಕೊಳ್ಳುವಂತರಾಗಿರಬೇಕು. ಮತ್ತು ಮುಂದಿನ ವಾಕ್ಯ ಎಫೆಸ ಎರಡನೇ ಅಧ್ಯಾಯ ಹತ್ತನೇ ವಚನ ಓದಿಕೊಳ್ಳೋ. ಯಾಕೆಂದರೆ ದೇವರು ಮುಂದಾಗಿ ನೇಮಿಸಿದ ಸತ್ಕ್ರಿಯೆಗಳಲ್ಲಿ ನಾವು ನಡೆಯುವಂತೆ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟವರಾದ ನಾವು ಆತನ ಕೆಲಸವಾಗಿದ್ದೇವೆ. ನೋಡಿ, ಏನಕ್ಕೆ ನಮ್ಮನ್ನು ಸೃಷ್ಟಿಸಿದ್ದಾರೆ ದೇವರು ನಮಗೆ ಗೊತ್ತಿಲ್ಲ. ನಾವು ಈ ಸೃಷ್ಟಿಯಲ್ಲಿ ಈ ಭೂಮಿಯಲ್ಲಿ ಜೀವಿಸ್ತೀವಿ ಬರ್ತೀವಿ ಎಂಬುದಾಗಿ ನಮ್ಗೆ ಗೊತ್ತಿಲ್ಲ. ಅದು ದೇವರ ಆಲೋಚನೆ, ಆತನ ಚಿತ್ತ, ಆತನ ಉದ್ದೇಶ ಒಂದರಿಂದಲೇ ನಾವು ಇದುವರೆಗೂ ಬದುಕುವುದಕ್ಕೂ ಜೀವನವನ್ನು ನಡೆಸೋದಕ್ಕೂ ಸಾಧ್ಯವಾಗಿದೆ. ಅದು ಯಾವುದಕ್ಕಾಗಿ ನಾವು ಒಪ್ಪಿಸಿಕೊಡ್ಬೇಕು? ದೇವರ ಕರಗಳು ಒಪ್ಪಿಸಿಕೊಡುವಾಗ ಆತನೇನಾಗಿದೆ ಅಂತೆ, ಆತನ ಕೆಲಸಕ್ಕಾಗಿ ನಮ್ಮನ್ನು ಸೃಷ್ಟಿಸಿದನಂತೆ. ಅದು ಸತ್ಕ್ರಿಯೆಗಳನ್ನು ಮಾಡೋದಕ್ಕಾಗಿ, ಒಳ್ಳೆಯ ಕಾರ್ಯಗಳನ್ನು ನಡೆಸುವುದಕ್ಕಾಗಿ, ಒಳ್ಳೆಯ ಜೀವಿತವನ್ನು ನಡೆಸುವುದಕ್ಕಾಗಿ, ಆತನಿಗೆ ಮೆಚ್ಚುಗೆಯಾಗಿ ಆತನ ಮಾತನ್ನ ಹೇಳಿದ ಮಾತನ್ನು ಕೇಳಿ ಅನುಸರಿಸಿ ನಡೆಯುವಾಗೆ ಮಾತ್ರವೇ ನಮ್ಮನ್ನು ಅದಕ್ಕಾಗಿ ನೇಮಿಸಿದಂತೆ ಕರೆದಿರುವಂಥ ದೇವರಾಗಿದ್ದಾನಂತೆ. ಅದೇ ರೀತಿ ನಾವು ನಡೆಯುವಂತರಾಗಬೇಕೆಂಬುದಾಗಿ ಇಷ್ಟಪಡುವಂಥ ದೇವರಾಗಿದ್ದಾನೆ. ನೋಡಿ, ಆತನ ಅಪಾರವಾದ ಕೃಪೆ ಹೇಗಿದೆ ಎಂಬುದಾಗಿ ವಾಕ್ಯ ತೋರಿಸ್ಕೊಡುತ್ತೆ. ಮತ್ತು ಮುಂದಿನ ವಚನವನ್ನು ಓದಿಕೊಳ್ಳೋಣ. ರೋಮಪುರ ರೋಮಪುರ ಹನ್ನೆರಡನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನ ತೋರಿಸ್ಕೊಡುತ್ತೆ, ಓದಿಕೊಳ್ಳೋಣ. ಅಲ್ಲಿ ದೇವರ ಮಕ್ಕಳಾದ ನಾವು ಏನು ನಡೆದುಕೊಳ್ಳಬೇಕಾದ ರೀತಿಯನ್ನು ಇಲ್ಲಿ ತೋರಿಸ್ಕೊಡುತ್ತೆ. ಆದ್ದರಿಂದ ಸಹೋದರರೇ, ನೀವು ನಿಮ್ಮ ದೇಹಗಳನ್ನು ಪರಿಶುದ್ಧವೂ ದೇವರಿಗೆ ಮೆಚ್ಚುಗೆಯೂ ಆಗಿರುವ ಸಜೀವ ಯಜ್ಞವಾಗಿ ಸಮರ್ಪಿಸಬೇಕೆಂದು ದೇವರ ಕರುಣೆಯಿಂದ ನಾನು ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಇದೇ ನಿಮ್ಮ ಯೋಗ್ಯವಾದ ಸೇವೆಯಾಗಿದೆ. ಮತ್ತು ಇಹಲೋಕವನ್ನು ಅನುಸರಿಸದೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ಪರಿಪೂರ್ಣವಾದದ್ದು ಆಗಿರುವ ದೇವರ ಚಿತ್ತವೇನೆಂದು ನೀವು ವಿವೇಚಿಸಿ ತಿಳುಕೊಳ್ಳುವಂತೆ ನೂತನ ಮನಸ್ಸನ್ನು ಹೊಂದಿಕೊಂಡು ರೂಪಾಂತರಗೊಂಡವರಾಗಿರಿ. ಆಮೇನ್. ನಮ್ಮ ದೇಹಗಳನ್ನು ಪರಿಶುದ್ಧತೆಯಲ್ಲಿ ಇಟ್ಕೊಳ್ಬೇಕಂತೆ. ಜೊತೆಗೆ ದೇವರಿಗೆ ಮೆಚ್ಚುಗೆಯಾದ ಸಜೀವ ಯಜ್ಞವಾಗಿ ನಾವು ಸಮರ್ಪಿಸಬೇಕಂತೆ ನಮ್ಮ ದೇಹಗಳನ್ನು. ಆಗ ದೇವರು ಇಷ್ಟ ಬಂದುವ ರೀತಿಯಲ್ಲಿ ದೇವರು ನಮಗೆ ಒಂದು ಕರುಣೆಯ ತೋರಿಸಿ ನಮ್ಮನ್ನು ಪ್ರತಿನಿತ್ಯವೂ ಆತನಿಗೆ ಜೀವಿತ ನಾವು ಹೇಗೆ ಜೀವಿಸಬೇಕು, ಯಾವ ರೀತಿ ನಾವು ಬದುಕಬೇಕು, ಈ ಜೀವಿತ ಕಾಲವೆಲ್ಲ ನಾವು ಹೇಗೆ ಇರಬೇಕೆಂಬುದಾಗಿ. ಏಕೆಂದರೆ ನಾವು ಜೀವಿಸುವಂಥ ಲೋಕವು ಪಾಪದ ಲೋಕವಾಗಿದೆ. ಇಲ್ಲಿರುವಂಥ ಎಲ್ಲ ನಾವು ನೋಡುವಾಗ ನಮ್ಮ ಸುತ್ತಮುತ್ತಲ್ಲಿ ಎಲ್ಲವೂ ಅನೇಕರಿಂದ ಅನೇಕ ಕಾರ್ಯಗಳಿಂದ ಕೆಟ್ಟ ಕಾರ್ಯಗಳು, ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳು, ದೇವರಿಗೆ ಮೆಚ್ಚುಗೆಯಿಲ್ಲದ ಕ್ರಿಯೆಗಳೇ ತುಂಬಿರುವಂಥದ್ದಾಗಿದೆ. ಈ ದಿನಗಳಲ್ಲಿ ಏಸಪ್ಪ ನಂಬಿರುವಂಥ ನಾವು, ಏಸಪ್ಪನ ಮಕ್ಕಳಾಗಿರುವ ನಾವು ನಮ್ಮ ದೇಹವನ್ನು ಪರಿಶುದ್ಧವಾಗಿಟ್ಟುಕೊಳ್ಬೇಕು. ದೇವರಿಗೆ ಮೆಚ್ಚುಗೆಯಾಗಿ ನಾವು ಆಗಿರುವ ಸಜೀವ ಯಜ್ಞವಾಗಿ. ಇವಾಗ ಯಜ್ಞ ಅಂತ ಹೇಳುವಾಗ ಹೇಗೆ ಒಂದು ಕುರಿ ಮರಿ ಆಗಿರ್ಬೋದು, ಹೋರಿ ಹೋತಾಗಿರ್ಬೋದು, ಅದನ್ನು ಸಂಪೂರ್ಣವಾಗಿ ಒಂದು ಕಳಂಕವಿಲ್ಲದೆ, ಒಂದು ಕಾಲು ಕೈ ಇಲ್ಲದೆ ರೀತಿಯಲ್ಲೆಲ್ಲ ಪರಿಪೂರ್ಣವಾಗಿರುವಂಥದ್ದನ್ನ ಬಲಿಯಾಗಿ ಕೊಡ್ತಾರೆ. ಅದೇ ರೀತಿ ನಮ್ಮ ದೇಹವನ್ನು ದೇವರಿಗೆ ಸಜೀವ ಯಜ್ಞವಾಗಿ ಮೆಚ್ಚುಗೆಯಾಗಿ ಒಪ್ಪಿಸಿಕೊಡ್ಬೇಕು. ಅದೇ ಒಂದು ಯೋಗ್ಯವಾದ ಸೇವೆ ಆಗಿದೆಯಂತೆ. ಜೊತೆಗೆ ಈ ಲೋಕವನ್ನು ಅನುಸರಿಸದೆ, ಇಹ ಲೋಕವನ್ನು, ಈ ಭೂಲೋಕದ ಇರುವಂಥದ್ದನ್ನು ಅನುಸರಿಸದೆ ನಾವು ಯಾವತ್ತಿಗೂ ಅನುಸರಿಸಲೇಬಾರದು ಎಂಬುದು ವಾಕ್ಯ ಹೇಳುತ್ತೆ. ಉತ್ತಮವಾದದ್ದು ಮೆಚ್ಚುಗೆ, ಅದು ಯಾವುದು ಉತ್ತಮ, ಯಾವುದು ಮೆಚ್ಚುಗೆ ಆಗಿದೆ, ಯಾವುದು ಪರಿಪೂರ್ಣವಾದದ್ದು, ಅದು ದೇವರ ಚಿತ್ತವೇನೆಂಬುದಾಗಿ ವಿವೇಚಿಸಿ ನಾವು ನಡೆಯುವಂತರಾಗಿರಬೇಕು. ತಿಳಿದುಕೊಳ್ಳುವಂತೆ ನಮ್ಮಲ್ಲಿ ಪ್ರತಿನಿತ್ಯ ನಾವು ನೂತನ ಪಡಿಸ್ಕೊಳ್ಬೇಕು ಎಂಬುದಾಗಿ ದೇವರ ರೂಪಾಂತರ ನಾವು ಗೊಂಡವರಾಗಿರಬೇಕೆಂಬುದಾಗಿ ವಾಕ್ಯ ತಿಳಿಸ್ಕೊಡುತ್ತೆ. ದೇವರ ಸ್ತೋತ್ರ. ದೇವರು ಈ ದಿನದಲ್ಲಿ ನಮಗೆ ಒಂದು ಸಾಂತ್ವನ ಹೇಳುವಂತನಾಗಿದ್ದಾನೆ. ನಮಗೆ ಒಂದು ಶುದ್ಧ ಹೃದಯಗಳು ನಾವು ಇರಬೇಕು, ಜೊತೆಗೆ ನೂತನ ಮನಸ್ಸನ್ನು ನಾವು ಹೊಂದಿಕೊಂಡವರಾಗಿರ್ಬೇಕೆಂಬುದಾಗಿ ಯೇಸಪ್ಪ ಇಷ್ಟಪಡುವಂತನಾಗಿದ್ದಾನೆ. ಯೇಸುವಿಗೆ ಸ್ತೋತ್ರ ಸಲ್ಲಿಸುತ್ತಾ ಯೇಸುವಿನ ಕೃಪೆಯು ನಮ್ಮೆಲ್ಲರೊಂದಿಗಿರಲಿ. ಆಮೇನ್.